ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada Astro Media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಿಮಗೆ ಇವತ್ತು ನೀವು ಯಾವುದೇ ನೋಡಿ, ಪ್ರಶ್ನಾಶಾಸ್ತ್ರ ನೋಡಿ, ಜ್ಯೋತಿಷ್ಯ ನೋಡಿ, ಯಾವುದೇ ನೋಡಿದ್ರೂ ಅದರಲ್ಲಿ ಒಂದು ನಮ್ಮ ಜೀವನದಲ್ಲಿ ಅತಿ ತೊಂದರೆ ಕೊಡುವಂತಹ ಒಂದು ದೋಷ ಇರುತ್ತೆ. ಆದರೆ ಅದು ಎಲ್ಲ ಜಾತಕದಲ್ಲೂ ಇರೋಲ್ಲ, ಕೆಲವೇ ಕೆಲವರ ಜಾತಕದಲ್ಲಿ ಮಾತ್ರ ದೋಷ ಇರುತ್ತೆ. ಆ ದೋಷವನ್ನು ನಾವು ಅಬ್ಸರ್ವ್ ಮಾಡ್ದೇ ಏನೇನೋ ಪ್ರಯತ್ನಗಳು ಮಾಡ್ತಾ ಇರ್ತೀವಿ, ಆಮೇಲೆ ಅದರಲ್ಲಿ ಫೇಲ್ಯೂರ್ ಆಗ್ತಾ ಇರ್ತೀವಿ. ಅಂಥದ್ದೇನು ನಮ್ಮ ಜೀವನವನ್ನೇ ತೊಂದರೆ ಮಾಡುವಂಥದ್ದು ಅಂಥದ್ದೇನು ಅಂದರೆ, ನೋಡಿ, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು ವಿದ್ಯೆ. ಆ ದೇವಿ ಶಾರದೆಯ ಕೃಪೆಯಿಂದ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ವಿದ್ಯೆ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟು. ನಾವು ಆ ಒಂದು ವಿದ್ಯೆಗೆ ನಾವು ಕರೆಕ್ಟಾಗಿ ಆ ಒಂದು ಸಮಯದಲ್ಲಿ ನಡ್ಕೊಂಡ್ಬಿಟ್ರೆ ಮುಂದಕ್ಕೆ ಜೀವನದಲ್ಲಿ ಬಹಳಷ್ಟು ಅತ್ಯುನ್ನತ ಸ್ಥಾನಕ್ಕೆ ನಾವು ಹೋಗ್ತೀವಿ. ಆ ವಿದ್ಯೆಯೇ ನಮಗೆ ಅನುಕೂಲ ಆಗದೇ ಇದ್ದರೆ, ನೋಡಿ, ನಾವು ನೋಡ್ದಂಗೆ ನಮ್ಮ ಒಂದು ಕಚೇರಿಗೆ ಏನು ಬರ್ತಾರೆ, ಅದರಲ್ಲಿ ಕೆಲವ್ರದ್ದೆಲ್ಲ ಏನಾಗೋಗಿದೆ, ಮಕ್ಕಳಿಗೆ ಅವ್ರ ಹತ್ರ ಬಹಳಷ್ಟು ದುಡ್ಡಿರುತ್ತೆ, ಆದರೆ ಮಕ್ಕಳು ಓದ್ತಾ ಇರಲ್ಲ, ಮತ್ತು ಅವರಿಗೆ ಒಂಥರ ಅದರಲ್ಲಿ ಇಂಟ್ರೆಸ್ಟೇ ಇರಲ್ಲ, ಮತ್ತು ಅವರ ಒಂದು ಏನು ಅಂದರೆ ಒಂದು ಸ್ಕೂಲ್ಗೆ ಹೋಗ್ತೀನಿ ಅನ್ನೋದು ಅಲ್ಲಿ ಇಲ್ಲಿ ಆಟ ಆಡ್ಕೊಂಡಿರೋದು, ಮತ್ತು ಆ ಒಂದು ಓದೋ ಟೈಮಲ್ಲಿ ಬೇರೆ ಕಡೆಗೆ ಆಕರ್ಷಣೆ ಆಗೋದು. ಮತ್ತು ಈಗ ಬರ್ತಾ ಬರ್ತಾ ನಮ್ಮ ಒಂದು ಸಾಮಾಜಿಕ ಒಂದು ಜೀವನದಲ್ಲಿ ಬಹಳಷ್ಟು ದುಶ್ಚಟಗಳು, ಒಂದು ದುರಭ್ಯಾಸಗಳು ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇದನ್ನು ಸಾಕಷ್ಟು ರಿಸರ್ಚ್ ಕೂಡ ಮಾಡಿದ್ದಾರೆ. ಇದೆಲ್ಲ ಮಾಡಿದಾಗ ಇದು ಮಕ್ಕಳಿಗೆ ಬಹಳಷ್ಟು ತೊಂದರೆಗಳು ಉಂಟಾಗ್ತಾ ಇದೆ, ಸರಿಯಾಗಿ ಮಕ್ಕಳು ಒಳ್ಳೆಯ ಒಂದು ಉನ್ನತಿ ಕಡೆಗೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ಪೋಷಕರ ಒಂದು ಕಂಪ್ಲೇಂಟ್. ಈ ಥರ ಒಂದು ಜಾತಕಗಳು ಅಥವಾ ಪ್ರಶ್ನೆ ಭಾಗ ನಮ್ಮಲ್ಲಿಗೆ ಬಂದಾಗ ನಾವು ಅದನ್ನು ವಿದ್ಯಾಭಂಗ ಯೋಗ ಅಂತೇಳಿ ಕರಿತೀವಿ. ಆ್ಯಕ್ಚುಲಿ ಭಂಗ ಯೋಗ ಅಲ್ಲ, ಅದು ದೋಷ, ಅದು ವಿದ್ಯಾಭಂಗ ದೋಷ. ಆ ವಿದ್ಯಾಭಂಗ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಜೀವನದಲ್ಲಿ ಎಲ್ಲವೂ ಇದ್ದರೂ ಕೂಡ ಓದೋಕ್ಕೆ ಅನುಕೂಲ ಇಲ್ಲದೆ ಇರ್ತಕ್ಕಂಥದ್ದು, ಅಥವಾ ಓದಬೇಕು ಅಂತ ತುಂಬ ಆಸಕ್ತಿ ಇದ್ದರೂ ಕೂಡ ಓದೋಕ್ಕಾಗದೆ ಎಷ್ಟೋ ಜನ ಒದ್ದಾಡ್ತಾ ಇರ್ತಾರೆ. ತುಂಬ ಆಸಕ್ತಿ ಇರುತ್ತೆ ಓದಬೇಕು ಅಂತ, ಆದರೆ ಆ ಒಂದು ಆ ಒಂದು ಮೈಂಡ್ಸೆಟ್ ಅಲ್ಲಿ ಬರೋದಿಲ್ಲ. ಅದಕ್ಕೆ ಕಾರಣ ಏನು ಅಂದರೆ ಮುಖ್ಯವಾಗಿ ವಿದ್ಯಾಭಂಗ ಅಂತಕ್ಕಂಥದ್ದು. ವಿದ್ಯೆಯನ್ನು ನಾವು ಜ್ಯೋತಿಷ್ಯದಲ್ಲಿ ನಿಮಗೆಲ್ಲ ನಾನು ಮುಂಚೆನೂ ಹೇಳಿದ್ದೀನಿ, ಈ ಲಗ್ನದಿಂದ ಎರಡನೇ ಮನೆ ಎಸ್ ಎಲ್ ಸಿ ಅಂದರೆ ಟೆಂತ್ ತನಕ ನೋಡ್ತೀವಿ. ಐದನೇ ಮನೆ ಅದನ್ನು ನಾವು ಒಂದು ಗ್ರ್ಯಾಜುಯೇಷನ್ ತನಕ ನೋಡ್ತೀವಿ. ಒಂಬತ್ತನೇ ಮನೆ ಹೈಯರ್ ಗ್ರ್ಯಾಜುಯೇಷನ್ ನೋಡ್ತೀವಿ. ಇನ್ನು ಹನ್ನೊಂದನೇ ಬಂದು ಬಂದು ದೊಡ್ಡ ಸ್ಟಡಿ, ಅದು ಹೈ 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 ಅಂದರೆ ತುಂಬ ಹೈ ಲೆವೆಲ್ ಸ್ಟಡೀಸ್ ಅದು ಅದು ಹನ್ನೊಂದನೇ ಮನೆಯಿಂದ ನೋಡ್ತೀವಿ. ಈ ಥರ ಇರಬೇಕಾದ್ರೆ ಈ ಮನೆಗಳ ಅಧಿಪತಿಗಳು ಏನಾದರೂ ಕೆಟ್ಟ ಗ್ರಹಗಳ ಜೊತೆ ಸೇರಿದರೆ, ಕೆಟ್ಟಗಳ ಗ್ರಹಗಳ ಜೊತೆ ಸಂಪರ್ಕ ಹೊಂದಿದರೆ, ಅಥವಾ ಆ ಗ್ರಹಗಳಿಗೆ ತೊಂದರೆ ಉಂಟಾಗಿದ್ದರೆ, ಅಥವಾ ಆ ಮನೆಗೆ ತೊಂದರೆ ಉಂಟಾಗಿದ್ದರೆ ವಿದ್ಯಾಭಂಗ ಅಂತಕ್ಕಂಥ ಒಂದು ದೋಷ ಉಂಟಾಗುತ್ತೆ. ಇದನ್ನು ನಾವು ಜಾತಕದಲ್ಲಿ ಜಾತಕ ತೆಗೆಸ್ಬೇಕಾದ್ರೆ ಆ ಕಂಪ್ಯೂಟರ್ ಜಾತಕದಲ್ಲೂ ಕೂಡ ವಿದ್ಯಾಭಂಗ ಅಂಥೇಳಿ ಬಂದಿರುತ್ತೆ. ಅಥವಾ ಯಾರಾದರೂ ಒಳ್ಳೆ ಎಕ್ಸ್ಪರ್ಟ್ ಜ್ಯೋತಿಷಿಗಳ ಹತ್ರ ಕೊಟ್ಟಾಗ ಅವ್ರೇನು ಮಾಡ್ತಾರೆ ಅಂತೇಳಿದ್ರೆ ನೋಡಿ, ಕೆಲವು ಜ್ಯೋತಿಷಿಗಳು ಏನು ಮಾಡಿಬಿಡ್ತಾರೆ, ಸುಮ್ಮನೆ ಆ ಲಗ್ನ ಕುಂಡಲಿ ನವಾಂಶ ಕುಂಡಲಿಯನ್ನು ನೋಡಿಬಿಟ್ಟು ಡಿಸೈಡ್ ಮಾಡಿಬಿಡ್ತಾರೆ ಇವನಿಗೆ ವಿದ್ಯಾಭಂಗ ಇದೆ ಅಂತ. ಹಾಗಲ್ಲ, ಅದು ಯಾವಾಗಲೂ ಕೂಡ ವಿದ್ಯಾಭಂಗ ಇದೆ ಅಂತ ಜಡ್ಜ್ ಮಾಡಬೇಕಾದ್ರೆ ನಾವು ಲಗ್ನ ಕುಂಡಲಿ ಅಷ್ಟೇ ಅಲ್ಲದೇ ಪಂಚ ಪಂಚಮಾಂಶ ಕುಂಡಲಿ ಮತ್ತು ನವಾಂಶ ಕುಂಡಲಿ ಇದನ್ನೆಲ್ಲ ರಿಸರ್ಚ್ ಮಾಡ್ತಾ ಹೋಗ್ತಾ ಹೋಗ್ತಾ ನಮಗೆ ಅಲ್ಲಿ ಅದರಲ್ಲಿ ನೀಟಾಗಿ ಗೊತ್ತಾಗುತ್ತೆ ಎಷ್ಟು ವಿದ್ಯೆ ಪ್ರಮಾಣ ಇದೆ ಇವನಿಗೆ, ಎಷ್ಟು ಎನರ್ಜಿ ಆಗ್ತಾನೆ, ಎಷ್ಟು ಎಫರ್ಟ್ ಆಗ್ತಾನೆ, ಎಲ್ಲಿ ತೊಂದರೆ ಆಗ್ತಾಯಿದೆ ಅಂತಕ್ಕಂಥ ಗೊತ್ತಾಗುತ್ತೆ. ಆವಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರಗಳನ್ನು ಕೂಡ ಋಷಿಮುನಿಗಳು ಬರೆದಿಟ್ಟಿದ್ದಾರೆ. ಶುಕಮುನಿಗಳು ಅಂತ ಮಹಾಮುನಿಗಳು, ಅವರ ಒಂದು ಎಪಿಸೋಡನ್ನು ಮುಂದೆ ಮುಂದೆ ಒಂದು ಸಲ ಮಾಡ್ತೀನಿ ನಾನು. ಆ ಶುಕಮುನಿಗಳು ಹೇಳಿದ್ದಾರೆ ಎಷ್ಟೋ ಒಂದು ಕಡೆಯಲ್ಲಿ ಇದಕ್ಕೆ ಪರಿಹಾರ ಏನು ಎಂಬತಕ್ಕಂಥದ್ದು. ಸೊ ಹೀಗೆ ಮತ್ತು ಈ ನಮ್ಮ ರಾವಣ ಸಂಹಿತೆ, ಮತ್ತು ಪರಾಶರ ಮಹರ್ಷಿಗಳ ಒಂದು ಜ್ಯೋತಿಷ್ಯ ಒಂದು ವಿಭಾಗದಲ್ಲೂ ಕೂಡ ಇದೆಲ್ಲ ಇದೆ. ಇದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಸ್ಟಡಿ ಮಾಡಿಕೊಂಡು ನೀಟಾಗಿ ಅದನ್ನು ಪರಿಹಾರ ಮಾಡಿ ಅದಕ್ಕೆ ಒಂದು ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ರೆ ಅವರು ಒಳ್ಳೆಯ ಒಂದು ಓದನ್ನು ಓದಿ ಮುಂದೆ ಅನುಕೂಲ ಆಗುತ್ತೆ. ಎಷ್ಟೋ ಜನರಿಗೆ ನಾನು ಮಾಡಿಸಿದ್ದೀನಿ. ಒಬ್ಬರು ಒಂದು ಸುಮಾರು ಒಂದು ಪಿ ಯು ಸಿ ಇರಬೇಕಾದ್ರೆ ತುಂಬ ತೊಂದರೆ ಆಗಿತ್ತು ಅವ್ರಿಗೆ. ಅವರಿಗೆ ನಾನು ಆ ಒಂದು ವಿದ್ಯಾಭಂಗವನ್ನು ತೆಗೆದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹದ ಒಂದು ಜಪವನ್ನು ಕೂಡ ಕೊಟ್ಟು ಅವರಿಗೆ ಒಳ್ಳೆಯ ಒಂದು ಓದುವಂತೆ ಒಂದು ಸಲಹೆ ಕೊಟ್ಟಾಗ ಇವತ್ತಿನ ದಿವಸ ಅವರು ಡಾಕ್ಟರ್ ಆಗಿದ್ದಾರೆ, ಅಂದರೆ ಡಾಕ್ಟರ್ ಸ್ಟಡಿ ಮಾಡ್ತಾ ಇದ್ದಾರೆ. ಸೊ ಅಂತಹ ಒಂದು ಒಳ್ಳೆಯ ಒಂದು ಉನ್ನತಿ ಸ್ಥಾನಕ್ಕೆ ಹೋಗ್ತಾರೆ. ಹೋಗಬೇಕಾದ್ರೆ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಪರಿಹಾರ ನಮ್ಗೆ ಗೊತ್ತಿರಬೇಕು, ಹೇಳಬೇಕು. ಇದೊಂದು ಕಡೆ ಆಯಿತು. ಇನ್ನು ಎರಡನೇದಾಗಿ ಪ್ರಶ್ನಾಶಾಸ್ತ್ರ. ಪ್ರಶ್ನಾಶಾಸ್ತ್ರದಲ್ಲೂ ಕೂಡ ಲಗ್ನ, ಲಗ್ನಾಧಿಪತಿ, ಹೋರಾಧಿಪತಿ, ಪಂಚಮಾಧಿಪತಿ, ನವಮಾಧಿಪತಿ, ದ್ವಿತೀಯಾಧಿಪತಿ, ಶ ಶ ದ್ವಾದಶಾಧಿಪತಿ ಇವರೆಲ್ಲ ನಾವು ಗಣನೆಗೆ ತಗೊಂಡು ಯಾವ ಯಾವ ಡಿಗ್ರಿಯಲ್ಲಿ ಆ ಗ್ರಹಗಳು ಇದ್ದಾರೆ ಅದನ್ನೆಲ್ಲ ನಾವು ವಿಮರ್ಶೆ ಮಾಡಿ ನಾವು ಕರೆಕ್ಟಾಗಿ ಅದನ್ನು ಜಡ್ಜ್ ಮಾಡಿದಾಗ ನಮಗೆ ಪ್ರಶ್ನಾಶಾಸ್ತ್ರದಲ್ಲೂ ಕೂಡ ಇದು ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಗೊತ್ತಾಗುತ್ತೆ. ಇದಿಷ್ಟೇ ಅಲ್ಲದೆ ಪ್ರಶ್ನಾಶಾಸ್ತ್ರದಲ್ಲಿ ಬೇಕಾದಷ್ಟು ವಿಧಿವಿಧಾನಗಳಿದೆ, ಪರಿಹಾರಗಳಿದೆ. ಒಂದು ಪ್ರಶ್ನೆ ಅಂದಮೇಲೆ ಅದಕ್ಕೆ ಉತ್ತರ ಇದ್ದೇ ಇರುತ್ತೆ, ಅದನ್ನ ನೋಡ್ಕೋಬೇಕು. ಎಷ್ಟೋ ಪೋಷಕರು ಏನು ಮಾಡಿಬಿಡ್ತಾರೆ, ನನ್ನ ಹತ್ರ ದುಡ್ಡಿದೆ ಬಿಡು, ಮಕ್ಕಳು ಓದ್ತಾರೆ, ಅಂತಕ್ಕಂಥದ್ದು, ಅಥವಾ ಆ ಮಕ್ಕಳಿಗೆ ಕರೆಕ್ಟಾಗಿ ಅದು ಏನು ಒಂದು ಮಾರ್ಗದರ್ಶನ ಕೊಡಬೇಕು ಅದು ಕೊಡದೇನೆ ಫಸ್ಟೇ ವಿದ್ಯಾಭಂಗ ಇರುತ್ತೆ. ಅದ್ರ ಜೊತೆಗೆ ಇವರು ಬೇರೆ ಎನ್ಕರೇಜ್ ಬೇರೆ ಮಾಡೋದು, ನೀನು ಆಟ ಆಡೋಕ್ಕೆ ಹೋಗು, ಕ್ರಿಕೆಟ್ ಮಾಡು, ಅದು ಮಾಡು, ಇದು ಮಾಡು ಅಂತೇಳಿ ಅವ್ರಿಗೆ ಎನ್ಕರೇಜ್ ಕೊಟ್ಟು ಹಾಳು ಮಾಡಿಬಿಡೋದು. ಆಮೇಲೆ ಓದಬೇಕು ಅನ್ನೋದು ಎಲ್ಲಿ ಓದೋಕ್ಕಾಗತ್ತೆ, ಆಗಲ್ಲ. ಹಾಗಾಗಿ ವಿದ್ಯಾಭಂಗ ಅಂತಕ್ಕಂಥದ್ದು ಏನೋ ದೋಷ ಇದೆ, ಫಸ್ಟಲ್ಲಿ ನೋಡ್ಕೊಂಡು ಮಾಡಿದಾಗ ಮಕ್ಕಳ ಜೀವನ ಅತಿ ಉತ್ತಮ ಮತ್ತು ಅತಿ ಅದ್ಭುತವಾಗುತ್ತೆ. ಮುಂದೆ ಸತ್ಪ್ರಜೆಗಳಾಗಿ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿ ಸಮಾಜಕ್ಕೆ ಒಳ್ಳೆಯ ಒಂದು ಹೆಸರನ್ನು ತರ್ತಾರೆ. ಸೊ ಈ ಒಂದು ಜಾತಕದಲ್ಲಿ ಪಾಯಿಂಟ್ಸ್ಗಳು ನಾನು ಹೇಳಿದ ಪ್ರಕಾರ ಇದ್ದರೆ ಅದನ್ನು ಒಂಚೂರು ಒಳ್ಳೆಯ ಒಂದು ಜ್ಯೋತಿಷ್ಯ ಹತ್ರ ಅಥವಾ ನಮ್ಮ ಹತ್ರ ಅದನ್ನು ವೆರಿಫೈ ಮಾಡಿಸಿ ಅದಕ್ಕೇನು ಪರಿಹಾರ ಬೇಕೋ ಅದನ್ನು ಮಾಡ್ಕೊಂಬಿಟ್ರೆ ಒಂದು ಒಳ್ಳೆಯ ಒಂದು ಉತ್ತಮ ಅನುಕೂಲ ಆಗುತ್ತೆ. ಸೊ ಇಷ್ಟು ಮಾಹಿತಿ ನಿಮ್ಗೆ ಹೇಳೋದಿತ್ತು. ಇನ್ನು ಮುಂದಿನ ಎಪಿಸೋಡ್ ಬಹಳ ಅದ್ಭುತವಾಗಿರುತ್ತೆ, ನೋಡ್ತಾ ಇರಿ. ನಮಸ್ಕಾರ.